ಈ ಟಾಸ್ಕ್ನಲ್ಲಿ ಗೆಲ್ಲುವ ತಂಡ ನಾಮಿನೇಷನ್ನಿಂದ ಪಾರು ಮಾಡುವ ಅಧಿಕಾರ ಪಡೆಯುತ್ತದೆ.
ಟ್ಯಾಗ್ ಹಸ್ತೈತಿ ಸುಭಾಷ್.
ಆತರ ಬೇಡ ಚೈತ್ರಕ್ಕ.
50 ಚಾನ್ಸ್ ಆಯ್ತು, ಒಂದು ಬಾಲ್ ತಳ್ಳಿಲ್ಲ.
ಆತಿಲ್ಲ ಅಂದ್ರೆ ಹೆಂಗೆ ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ ಇಲ್ವೋ?
ಏ ಇಲ್ಲ.
ಯಾವತ್ತು ನನ್ನ
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡುವುದೇ ಬೇರೆ, ಉಸ್ತುವಾರಿ ಮಾಡುವುದೇ ಬೇರೆ. ಚೈತ್ರ ಇಲ್ಲ ಸಲ್ಲದ ತಪ್ಪುಗಳನ್ನ ಹುಡುಕಿ ಹುಡುಕಿ ಫೌಲ್ ಕೊಟ್ಟು ರಜತ್ ತಂಡವನ್ನ ಸೋಲಿಸಿ ತಮ್ಮ ತಂಡವನ್ನ ಗೆಲ್ಲುವಂತೆ ಮಾಡಿದ್ಲು. ಈಗ ಚೈತ್ರ ಆಟ ಆಡ್ತಾ ಇದ್ದಾರೆ, ರಜತ್ ಆಟ ಆಡಿಸ್ತಾ ಇದ್ದಾರೆ. ಚೈತ್ರ ಸ್ಪರ್ಧಿಗಳ ಆಟದಲ್ಲಿ ತೋರಿದಂತ ಧೋರಣೆ ರಜತ್ ಚೈತ್ರಾಗೆ ನೆನಪಿಸ್ತಾ ಇದ್ದಾರೆ. ಹಲವು ಆಟಗಳಲ್ಲಿ ತ್ರಿವಿಕ್ರಮ್ ತಂಡ ಗೆಲ್ಲಲು ಚೈತ್ರ ಉಸ್ತುವಾರಿ ಕಾರಣವಾದ್ರೆ, ಈಗ ಚೈತ್ರ ಆಟವೇ ತಂಡಕ್ಕೆ ಸೋಲಿನ ಭಯ ಹುಟ್ಟಿಸ್ತಾ ಇದೆ. ಇದರ ಮಧ್ಯೆ ರಜತ್ ಚೈತ್ರಾಳ ಆಟದಲ್ಲಿ ಉಸ್ತುವಾರಿಯಾಗಿ ಚೈತ್ರಾಳಂತೆಯೇ ವರ್ತಿಸಿ ಚೈತ್ರಾಗೆ ಬುದ್ಧಿ ಕಲಿಸಿದ್ದಕ್ಕೆ ಇನ್ಮುಂದೆ ಯಾವತ್ತೂ ನಾನು ಉಸ್ತುವಾರಿ ಮಾಡಲ್ಲ ಅಂತ ಚೈತ್ರ ತಲೆ ಚಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಹಾಗಾದ್ರೆ ರಜತ್ ಚೈತ್ರಾಳ ಮಧ್ಯೆ ಏನೇನಾಯ್ತು ಬನ್ನಿ ನೋಡ್ಕೊಂಡ್ ಬರೋಣ. ಬಿಗ್ ಬಾಸ್ ಈ ವಾರದ ಆಟದಲ್ಲಿ ಎರಡು ತಂಡಗಳನ್ನಾಗಿ ರಚಿಸಿ ಇಲ್ಲಿ ರಜತ್ ಮತ್ತೆ ತ್ರಿವಿಕ್ರಮ್ರನ್ನ ಇಲ್ಲಿ ತಂಡಗಳ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿದ್ರು. ಈ ಸಂದರ್ಭದಲ್ಲಿ ಚೈತ್ರ ತ್ರಿವಿಕ್ರಮ್ ಅವರ ತಂಡದ ಸದಸ್ಯ ಆಗಿರುವ ಕಾರಣಕ್ಕಾಗಿ ಈ ವಾರದ ಹಲವು ಆಟಗಳಲ್ಲಿ ಇಲ್ಲಿ ಚೈತ್ರ ಅವರಿಗೆ ಉಸ್ತುವಾರಿ ಅಂತಂದ್ರೆ ತುಂಬಾ ಇಷ್ಟನೋ ಅಥವಾ ಉಸ್ತುವಾರಿ ಬೇಕು ಅಂತಲೇ ಇಲ್ಲಿ ಚೈತ್ರಾಗೆ ಹೋಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಾರದ ಹಲವು ಆಟಗಳಲ್ಲಿ ಚೈತ್ರ ಅವರು ಉಸ್ತುವಾರಿಯನ್ನಾಗಿ ಮಾಡಿದ್ದಾರೆ. ಉಸ್ತುವಾರಿ ಮಾಡುವಂತ ಸಂದರ್ಭದಲ್ಲಿ ಅವರ ನೇರ ಟಾರ್ಗೆಟ್ ಏನಾಗಿತ್ತು, ರಜತ್ ಅವರ ತಂಡವನ್ನ ಸೋಲಿಸಲೇಬೇಕು. ಅದರಲ್ಲೂ ಇಲ್ಲಿ ವೈಯಕ್ತಿಕವಾಗಿ ರಜತ್ ಮೇಲೆ ಹಲವು ರೀತಿಯಾದಂತಹ ಸಿಟ್ಟು ಕೋಪ ಅವ್ರಿಗಿದ್ದೇ ಇದೆ. ಸೊ ಆ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಹೇಳಿ ಈ ವಾರ ಈ ರೀತಿಯಾಗಿ ಅವರು ಆಟ ಆಡಿದ್ರು ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ಏನೇ ತಪ್ಪುಗಳು ಆಗದೇ ಇದ್ರೂ ಸಹಿತ ತಪ್ಪುಗಳು ಆಗಿವೆ ಅಂತ ಹೇಳಿ ಹಲವು ಬಾರಿ ಫೌಲ್ ಕೊಟ್ಟು ಕೊಟ್ಟು ಅವರನ್ನ ಆಟದಲ್ಲಿ ನಿಲ್ಲಿಸಿ, ಅಂದ್ರೆ ಆಟದಲ್ಲಿ ಬ್ರೇಕ್ ಅನ್ನ ಕೊಟ್ಟು ಅಂದ್ರೆ ತಮ್ಮ ತಂಡ ಅಂದ್ರೆ ತ್ರಿವಿಕ್ರಮ್ ಅವರ ತಂಡ ಗೆಲ್ಲುವಂತೆ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಇಲ್ಲಿ ರಜತ್ ಅವರಿಗಾಗಿರ್ಬೋದು, ಆಟದಲ್ಲಿ ಆಡ್ತಾ ಇದ್ದಂತಹ ಹನುಮಂತು, ಧನ್ರಾಜ್ ಮತ್ತೆ ಮೋಕ್ಷಿತಾ, ಜೊತೆಗೆ ಇಲ್ಲಿ ಐಶ್ವರ್ಯ ಎಲ್ರಿಗೂ ಕೂಡ ಕೋಪ ಬಂದಿತ್ತು. ಏನ್ ಮಾಡೋದು ಏನ್ ಮಾಡೋದು ಅನ್ನೋಷ್ಟರ ಮಟ್ಟಿಗೆ ಅವರಿಗೆ ಸಿಟ್ಟು ಬರ್ತಾ ಇತ್ತು ಚೈತ್ರಾಳ ಮೇಲೆ. ಈ ಸಂದರ್ಭದಲ್ಲಿ ಈಗ ಅಂದ್ರೆ ನೋಡಿ, ಉಸ್ತುವಾರಿ ಮಾಡಿ ತಂಡವನ್ನ ಗೆಲ್ಲಿಸಿಕೊಟ್ಟಂತಹ ಚೈತ್ರಾಳಿಗೆ ಈಗ ಅದೇ ಆಟದಿಂದಾಗಿ ಈಗ ಮುಳುವಾಗ್ತಾ ಇದೆ. ಅಂದ್ರೆ ಉಸ್ತುವಾರಿ ಮಾಡೋದೇ ಬೇರೆ, ಆಟ ಆಡೋದೇ ಬೇರೆ. ಉಸ್ತುವಾರಿಯಾಗಿ ಅವರು ವಾದ ಮಾಡಿ ತುಂಬಾ ಚೆನ್ನಾಗಿ ಅಲ್ಲಲ್ಲಿ ಫೌಲ್ ಕೊಟ್ಟು ತಪ್ಪುಗಳು ಇಲ್ಲದೆ ಇದ್ರೂ ಕೂಡ ತಪ್ಪಾಗಿದೆ ತಪ್ಪಾಗಿದೆ ಅಂತ ಹೇಳಿ ಅವರು ಟಾರ್ಗೆಟ್ ಮಾಡಿದ್ರ, ಡಾಮಿನೇಟ್ ಮಾಡಿದ್ರ, ಒಟ್ಟು ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ತಮ್ಮ ಉಸ್ತುವಾರಿಯಲ್ಲಿ ಅವರು ಹಲವು ತಪ್ಪುಗಳನ್ನ ಕಂಡು ಹಿಡಿಯುವಂತ ಒಂದು ಪ್ರಯತ್ನವನ್ನ ಮಾಡಿ ರಜತ್ ಅವರ ತಂಡ ಆಟಗಳಲ್ಲಿ ಅವರು ಸೋಲುವಂತೆ ಅವರು ಹಲವು ಪ್ರಯತ್ನವನ್ನ ಮಾಡಿದ್ರು. ರಜತ್ ಅವರ ತಂಡ ಸೋಲಲು ಇಲ್ಲಿ ಚೈತ್ರಾಳ ಉಸ್ತುವಾರಿ ಕಾರಣ ಆಯ್ತು ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ತ್ರಿವಿಕ್ರಮ್ ಅವರ ತಂಡ ಗೆಲ್ಲಲು ಇಲ್ಲಿ ಚೈತ್ರಾಳ ಉಸ್ತುವಾರಿಯೇ ಕಾರಣ ಆಯ್ತು ಅಂತ ಹೇಳ್ಬೋದು. ನೀವು ಗಮನಿಸಬಹುದು, ಫೌಲ್ ಕೊಟ್ಟಾಗ ಇಲ್ಲಿ ಸೆಕೆಂಡ್ಸ್ಗಳನ್ನ ಅಂದ್ರೆ 20 ಸೆಕೆಂಡ್ ಆಗಿರ್ಬೋದು, 10 ಸೆಕೆಂಡ್ ಆಗಿರ್ಬೋದು, ಅದನ್ನ ಕೌಂಟ್ ಮಾಡೋದು ಒಂದು ಕೂಡ ರೀತಿ ನೀತಿ ಇದೆ. ಅಂದ್ರೆ ಆ ಕೌಂಟ್ಸ್ಗಳನ್ನ ಎನಿಸುವುದು ಕೂಡ ಒಂದು ವೇ ಅಂತ ಇದೆ. ಆದ್ರೆ ಇಲ್ಲಿ ಚೈತ್ರ ಹೇಗೆ ಅವರು ಕೌಂಟ್ ಮಾಡ್ತಾ ಇದ್ರು ಅಂತ ಅಂದ್ರೆ ತಮ್ಮ ತಂಡ ಯಾವ ಹಂತದಲ್ಲಿದೆ ಆಟದಲ್ಲಿ, ಹೇಗಾದ್ರೂ ಮಾಡಿ ಅವ್ರು ಗೆಲ್ಲಬೇಕು, ಒಂದ್ ಸ್ವಲ್ಪ ಆಟದಲ್ಲಿ ಅವರು ಮುನ್ನುಗ್ಗಬೇಕು, ಆ ಮಟ್ಟಿಗೆ ಇವರು ಇಲ್ಲಿ ಸ್ಲೋ ಆಗಿ ಇವರು ಕೌಂಟ್ಗಳನ್ನ ಕೊಡ್ತಾ ಇದ್ರು. ಅಂದ್ರೆ ಅಷ್ಟೊತ್ತಿಗಾಗ್ಲೇ ತಮ್ಮ ಸ್ಪರ್ಧಿಗಳು ಅಲ್ಲಿ ಬೇಗ ರೀಚ್ ಆಗ್ಬೇಕು ಅನ್ನೋ ಒಂದು ಕಾರಣಗಳನ್ನ ಇಟ್ಕೊಂಡು ಇವರು ಕೌಂಟ್ಗಳನ್ನು ಕೂಡ ಇಲ್ಲಿ ಮೆಲ್ಲಗೆ ಕೊಡ್ತಾ ಇದ್ರು. ಇದನ್ನು ಕೂಡ ನೋಟಿಸ್ ಮಾಡಿದ್ದಾರೆ ಹನುಮಂತು ಆಗಿರ್ಬೋದು, ಧನ್ರಾಜ್, ಮೋಕ್ಷಿತಾ, ಐಶ್ವರ್ಯ, ರಜತ್. ಹೀಗಾಗಿ ಎಲ್ರಿಗೂ ಕೂಡ ಸಿಟ್ಟು ಬಂದಿರೋದು ಕಾರಣ ಆಗಿದೆ. ನೋಡಿ, ಆಟ ಆಡುವುದೇ ಬೇರೆ, ಉಸ್ತುವಾರಿ ಮಾಡುವುದೇ ಬೇರೆ. ಹಲವು ಬಾರಿ ಉಸ್ತುವಾರಿಯನ್ನೇ ಮಾಡ್ಕೊಂಡಿರ್ತಿದ್ದಂತಹ ಚೈತ್ರಾಳಿಗೆ ಆಟ ಆಡುವ ಭಾಗ್ಯ ಕೂಡ ಸಿಕ್ಕಿದೆ. ಸೊ ಹೀಗಾಗಿ ಆಟ ಆಡ್ಲಿಕ್ಕೆ ಚೈತ್ರ ಫೀಲ್ಡ್ಗಿಳಿದ್ರೆ ಅಲ್ಲಿ ರಜತ್ ಅವರ ಕಾಟ ಹೆಚ್ಚಾಗ್ಬಿಡ್ತು. ಹೇಗೆ ಅಂತ ಅಂದ್ರೆ, ಇವರು ಎಷ್ಟೇ ಚೆನ್ನಾಗಿ ಆ ಒಂದು ಚೆಂಡನ್ನ ಬ್ಯಾಲೆನ್ಸ್ ಮಾಡಲು ಹೋದ್ರೆ ಇಲ್ಲಿ ರಜತ್ ಅವರ ಕಿರುಕುಳ ಇರ್ತಿತ್ತು ನೋಡಿ ಪಕ್ಕಕ್ಕೆ. ಸೊ ಹೀಗಾಗಿ ಅವರಿಗೆ ಕಾನ್ಸಂಟ್ರೇಟ್ ಆಗಿಲ್ಲ. ಹಾಗಾಗಿ ಆ ಚೆಂಡನ್ನ ಬ್ಯಾಲೆನ್ಸ್ ಮಾಡದೇ ಇರೋ ಕಾರಣಕ್ಕಾಗಿ ಅಂದ್ರೆ ಇಲ್ಲಿ ತಂಡದ ನಾಯಕರು ಮತ್ತೆ ಸದಸ್ಯರೆಲ್ಲರೂ ಕೂಡ ಇಲ್ಲಿ ಚೈತ್ರಾಳ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ರು. ಸೊ ಹೀಗಾಗಿ ಚೈತ್ರ ಇಲ್ಲಿ ಟೆನ್ಷನ್ ಆಗ್ತಾ ಇದ್ರು, ಮತ್ತೆ ಅವರ ಕಾನ್ಸಂಟ್ರೇಷನ್ ಡೈವರ್ಷನ್ ಆಗ್ತಾ ಇತ್ತು. ಮತ್ತೆ ಇಲ್ಲಿ ರಜತ್ ಅವರು ಚೈತ್ರ ಹೇಗೆ ಅವರು ಉಸ್ತುವಾರಿ ಮಾಡ್ತಾ ಇದ್ರು ನೋಡಿ, ಅಂದ್ರೆ ತಪ್ಪೇ ಇಲ್ಲ ಅಂತಂದ್ರು ತಪ್ಪುಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹಾ ಇಲ್ಲಿ ತಪ್ಪಾಯ್ತು ಅಲ್ಲಿ ತಪ್ಪಾಯ್ತು, ಫೌಲ್ ಫೌಲ್ ಅಂತ ಹೇಳಿ ಫೌಲ್ ಕೊಡ್ತಾ ಇದ್ರಲ್ಲ. ಸೊ ಅದೇ ನಡೆಯನ್ನೇ ಇಲ್ಲಿ ರಜತ್ ಅವರು ಅನುಸರಿಸಿರೋ ಕಾರಣಕ್ಕಾಗಿ ಚೈತ್ರಾಗೆ ಇಲ್ಲಿ ಸಿಟ್ಟು ಬಂದಿದೆ, ಮತ್ತೆ ಕೋಪ ಕೂಡ ಬಂದಿದೆ. ಹಾಗಾಗಿ ಅವರು ಕಣ್ಣೀರಿಟ್ಟಿದ್ದಾರೆ. ಇನ್ನು ಮುಂದೆ ನಾನು ಯಾವತ್ತೂ ಕೂಡ ಉಸ್ತುವಾರಿ ಮಾಡೋದೇ ಇಲ್ಲ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಎತ್ತಿದ್ದಾರೆ. ಇಲ್ಲಿ ಇದು ರಜತ್ ಮತ್ತೆ ಚೈತ್ರ ಅವರ ಫೈಟ್ ಇದು ಒಂದು ಕಡೆ ಆದ್ರೆ, ಇಲ್ಲಿ ಮತ್ತೊಂದು ಕಡೆಯೂ ಕೂಡ ಇಲ್ಲಿ ಚೈತ್ರಾಗೆ ನೋವಾಗ್ಲಿಕ್ಕೆ ಇನ್ನೊಂದು ಕೂಡ ಕಾರಣ ಆಯ್ತು. ಏನು ಅಂತ ಅಂದ್ರೆ, ತಮ್ಮ ಉಸ್ತುವಾರಿಯಿಂದಲೇ ಇಲ್ಲಿ ತ್ರಿವಿಕ್ರಮ್ ಅವರ ತಂಡ ಗೆಲ್ಲಲು ಕಾರಣ ಆಯ್ತು. ಹಲವು ಆಟಗಳಲ್ಲಿ ಇವರು ಮಾಡಿರುವಂತ ಕಿತಾಪತಿಯಿಂದಲೇ ಇಲ್ಲಿ ತ್ರಿವಿಕ್ರಮ ಅವರ ತಂಡದ ಸದಸ್ಯರು ಆಟಗಳಲ್ಲಿ ಅವರು ಗೆದ್ರು. ಆದ್ರೆ ಈಗ ಗೆದ್ದಾಗ ಖುಷಿ ಪಟ್ಟಿರುವಂತ ತ್ರಿವಿಕ್ರಮ್ ಅವರ ತಂಡ ಈಗ ಚೈತ್ರ ಅವರು ಆ ಚೆಂಡನ್ನ ಬ್ಯಾಲೆನ್ಸ್ ಮಾಡದೇ ಇರೋ ಕಾರಣಕ್ಕಾಗಿ ಏನು ಒಂದು 50 ಸಾರಿ ನೀವು ಟೇಕ್ ತಗೊಂತೀರಾ ಅಂತ ಹೇಳಿ ಅವ್ರಿಗೆ ಬೈದಿರುವಂತ ರೀತಿ, ಮತ್ತೆ ಇಲ್ಲಿ ಗೌತಮಿ ಕೂಡ ಅವ್ರ ಮೇಲೆ ಅಗ್ರೆಸಿವ್ ಆಗಿ ಮಾತನಾಡಿರುವಂತ ರೀತಿ, ಚೈತ್ರ ಅವರೇ ಹೇಳಿರೋದನ್ನ ಕೇಳಿ ಆಮೇಲೆ ಹೀಗೆ ಆಡ್ಕೊಂತ ಹೋಗಿ ಹಾಗೆ ಆಡಿ, ಮತ್ತೆ ಮತ್ತೊಂದು ಕಡೆ ಇಲ್ಲಿ ಭವ್ಯ ಅವರು ಕೂಡ ಚೀರ್ತಾ ಇರುವಂಥದ್ದು, ಅರ್ಚುತ್ತಾ ಇರುವಂಥದ್ದು. ಸೊ ಇದೆಲ್ಲವೂ ಕೂಡ ಮ್ಯಾಶಪ್ ಆಗಿ ಚೈತ್ರಾಳಿಗೆ ಕಾನ್ಸಂಟ್ರೇಷನ್ ಡೈವರ್ಷನ್ ಆಗ್ಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಸೊ ಹೀಗಾಗಿ ಚೈತ್ರಾಳಿಗೆ ಆ ಚೆಂಡನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗಿಲ್ಲ. ಮತ್ತೊಂದು ಕಡೆ ಅವರು ಆ ಒಂದು ಕಂಬಗಳನ್ನ ಕೊಟ್ಟು, ಅಂದ್ರೆ ರಾಡ್ಗಳನ್ನ ಕೊಟ್ಟು ಅವ್ರಿಗೆ ಆ ಚೆಂಡನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಕೊಟ್ಟಿರುವಂತ ಟಾಸ್ಕ್ ಇದಾಗಿರುತ್ತೆ. ಸೊ ಇಲ್ಲಿ ಫಿಸಿಕಲಿ ಫಿಟ್ ಆಗಿಲ್ಲ ಚೈತ್ರ, ತುಂಬಾ ಸ್ಲಿಮ್ ಆಗಿರೋ ಕಾರಣಕ್ಕಾಗಿ ಹೀಗಾಗಿ ಅವ್ರಿಗೆ ಅದನ್ನ ಸರಿಯಾಗಿ ಹಿಡಿದುಕೊಳ್ಳೋಕ್ಕೂ ಕೂಡ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಆಗಿಲ್ಲ, ಅಷ್ಟೊಂದು ಸಾಮರ್ಥ್ಯ ಶಕ್ತಿ ಇಲ್ಲ. ಸೊ ಅವರು ಮಾನಸಿಕವಾಗಿ ಅವರು ಶಕ್ತರಾಗಿದ್ದಾರೆ, ಮತ್ತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಫಿಸಿಕಲ್ ಆಕ್ಟಿವಿಟಿ ಅಂತ ಬಂದಾಗ ಅವ್ರ ಕೈಲಿ ಆಗೋದಿಲ್ಲ. ಬಟ್ ತ್ರಿವಿಕ್ರಮ್ ಅವರು ಅದನ್ನು ಯೋಚನೆ ಮಾಡಿಕೊಂಡು ಅವ್ರಿಗೆ ಈ ಆಟವನ್ನು ಅಸೈನ್ ಮಾಡಬಾರ್ದಾಗಿತ್ತು, ಬೇರೊಬ್ಬ ಸ್ಪರ್ಧಿಗಳನ್ನು ಕಳಿಸ್ಕೊಡ್ಬೇಕಾಗಿತ್ತು. ಬಟ್ ಈ ಆಟದಲ್ಲಿ ಅವರನ್ನ ಕೂರಿಸಿರೋ ಕಾರಣಕ್ಕಾಗಿ ಇಲ್ಲಿ ತ್ರಿವಿಕ್ರಮ ಆಟಕ್ಕೆ ಸೋಲು ಕಾಣುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ತ್ರಿವಿಕ್ರಮ್ ತಂಡ ಕೊನೆಯ ಹಂತದಲ್ಲಿ ಚೈತ್ರಾಳ ಆಟದಿಂದ ಸೋಲಿನ ಭಯವನ್ನ ಪಡ್ತಾ ಇದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ನಿಮಗೇನ್ ಅನಿಸ್ತು ಚೈತ್ರಾಳ ಈ ಒಂದು ಕಿತಾಪತಿಯಿಂದಾಗಿ ಈಗ ತ್ರಿವಿಕ್ರಮ್ ಅವರು ಕೂಡ ಸೋಲು ಕಾಣುವಂತಹ ಹಂತ ತಲುಪಿದೆ. ಮತ್ತೊಂದು ಕಡೆ ರಜತ್ ಅವರಿಗೆ ಒಂದು ರೀತಿ ಮನರಂಜನೆ ಸಿಕ್ಕಂತಾಗಿದೆ. ಯಾಕೆ ಅಂತಂದ್ರೆ ಇವರು ಅಂದ್ರೆ ಇನ್ನೇನು ಗೆದ್ದೇ ಬಿಡುತ್ತೆ, ಗೆಲ್ತಾರೆ ನಮ್ಮ ಸ್ಪರ್ಧಿಗಳು ಅನ್ನುವಂತಹ ಮಟ್ಟದಲ್ಲಿ ಇಲ್ಲಿ ಹನುಮಂತ ಆಗಿರ್ಬೋದು, ಧನರಾಜ್ ಮತ್ತೆ ಐಶ್ವರ್ಯ, ಮೋಕ್ಷಿತ ಇವರೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ರು. ಇಲ್ಲಿ ಉಸ್ತುವಾರಿಯಾಗಿ ಮಾಡ್ತಾ ಇದ್ದಂತಹ ಚೈತ್ರ ಅವರು ಅವ್ರಿಗೆ ಪದೇ ಪದೇ ಫೌಲ್ ಕೊಟ್ಟು ಕೊಟ್ಟು ಅವ್ರನ್ನ ಕೆರಳಿಸಿ ಆಟದಿಂದ ಸೋಲುವಂತೆ ಮಾಡಿರುವಂತ ಕಾರಣಕ್ಕಾಗಿ ಇವತ್ತು ಈ ಸ್ಥಿತಿಗೆ ಅವರು ಬರಬೇಕಾಗಿರುವಂತ ಪರಿಸ್ಥಿತಿ ಬಂತ. ಒಟ್ಟಿನಲ್ಲಿ ಇದು ಕರ್ಮ ರಿಟರ್ನ್ಸ್ ಬ್ಯಾಕ್ ಅನ್ಬೇಕಾ ಅವರಿಗೆ? ನೋಡೋಣ ಆಟದಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ. ಒಟ್ಟಿನಲ್ಲಿ ಚೈತ್ರಾಳ ಈ ಕಿತಾಪತಿ ನಿಮ್ಗೇನ್ ಅನಿಸ್ತು ಕಾಮೆಂಟ್ ಮಾಡಿ. ಮತ್ತೆ ರಜತ್ ಅವರು ಅವ್ರಿಗೆ ಕಾಟ ಕೊಟ್ಟಿದ್ದು ಸರಿಯೇ, ಅದನ್ನು ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೊಂದ್ ಕಡೆ ಇಲ್ಲಿ ತ್ರಿವಿಕ್ರಮ್ ಅವರ ತಂಡ ಅಂದ್ರೆ ಉಸ್ತುವಾರಿಯಾಗಿ ಮಾಡಿದಾಗ ಅವ್ರೇನು ಅವರಿಗೆ ಫೌಲ್ ಕೊಡ್ತಾ ಇದ್ರಲ್ಲ, ಅದರಿಂದ ಖುಷಿ ಪಟ್ಟು ತಂಡ ಗೆಲ್ಲಲಿಕ್ಕೆ ಅವರು ಕೂಡ ಕಾರಣ ಆಗಿದ್ರು. ಆಗ ಖುಷಿಯಾಗಿ ಈಗ ಅವರು ಸೋಲ್ತಾ ಇದ್ದಾರೆ ಅನ್ನೋ ಸಂದರ್ಭದಲ್ಲಿ ಅವ್ರಿಗೆ ಇನ್ನಷ್ಟು ಕಾನ್ಶಿಯಸ್ ಮಾಡಿ, ಅವರು ಇನ್ನಷ್ಟು ಭಯ ಬೀಳುವಂತೆ ಮಾಡಿ ಅವ್ರಿಗೆ ಮಾತಾಡ್ತಾ ಇರುವಂಥ ರೀತಿ ಇದೆಲ್ಲ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.